ವಿಚಾರಣೆಯನ್ನ ಮುಂದೂಡಲ್ಪಡಲಾಗಿದೆ. ಯಾಕಂದರೆ ಕಾರಣ ಇಷ್ಟನ್ನೇ, ಇದು ಬಹಳಷ್ಟು ಸಂಗತಿಗಳಿವೆ ಇದರಲ್ಲಿ. ಹಿಂಗಾಗಿ ಏನು ಅಂದ್ರೆ ದಯವಿಟ್ಟು ಇದನ್ನು ಮುಂದಕ್ಕೆ ಹಾಕಿ ಅಂತ ಸೆಪ್ಟೆಂಬರ್ 9ರವರೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಲೆಕ್ಕದಲ್ಲಿ ರಿಲೀಫ್ ಅಲ್ಲ, ಅಲ್ಲಿ ತನಕ ಟೆನ್ಷನ್ನೇ.
ಹೌದು,
9ರ ತನಕ. ಸಿಂಘ್ವಿ ಕೂಡ ಹೇಳಿದ್ರು ದಯವಿಟ್ಟು ಇನ್ನೊಂದು ಟೈಮ್ ಕೊಡಿ ಅಂತ. AG ಕೂಡ ಅದನ್ನೇ ಹೇಳಿದ್ರು, ದಯವಿಟ್ಟು ನೀವು ಒಂದು ಟೈಮ್ ಕೊಡಿ ಅನ್ನುವಂಥ ಮಾತು. ಹಿಂಗಾಗಿ ಏನು ಅಂತಂದರೆ ಮಧ್ಯಂತರ ಆದೇಶವನ್ನು ಹೈಕೋರ್ಟ್ ವಿಸ್ತರಿಸಿದೆ. ಸೆಪ್ಟೆಂಬರ್ 9ನೇ ತಾರೀಕು ವಿಚಾರಣೆ. ಬಹುಶಃ ನನಗನ್ಸುತ್ತೆ ಆವತ್ತು ಒಂದು ಫೈನಲ್ ನಿರ್ಧಾರಕ್ಕೆ ಬರಲಾಗತ್ತೆ ಅಂತ ಇವತ್ತೇ ಮನಸ್ಸಿಲ್ಲದ ಮನಸ್ಸಿನಿಂದ ಜಡ್ಜ್ ಕೊಟ್ಟಿದ್ದಾರೆ ಟೈಮ್ನ.
ಹೌದು.
ನೀವು ಹಂಗೆಲ್ಲ ಇದು ಮಾಡೋಕ್ಕಾಗಲ್ಲ, ಇದು ಸಂಪುಟಗಳಷ್ಟಿದೆ, ಇದು ಭಾಳ ದೊಡ್ಡ ದಾಖಲೆಗಳಿವೆ, ಇದನ್ನೆಲ್ಲವನ್ನು ನಾನು ಓದಿ ನಾನು ಒಂದಷ್ಟು ವಿವರಗಳನ್ನು ಕೊಡಬೇಕಾಗತ್ತೆ. ಹೀಗಾಗಿ ನೀವು ಪದೇ ಪದೇ ಕೇಳಬೇಡಿ ಇದು, ಹೀಗಾಗಿ ನೀವು ವಾದ ಮಂಡನೆ ಮುಗಿಸ್ಬಿಡಿ ಅಂತ
ಆಮೇಲೆ ಇನ್ನೊಂದಂದ್ರೆ ಸೆಪ್ಟೆಂಬರ್ 12ನೇ ತಾರೀಕಿನಂದು ಅಭಿಷೇಕ್ ಮನು ಸಿಂಘ್ವಿ ಅವರು ತಾನು ವಾದ ಹೂಡ್ತೀನಿ ಅನ್ನುವಂತ ಹೇಳಿದ್ರೆ ಅವತ್ತಿಗೆ ಮುಗಿಸ್ಬಿಡೋಣ ವಿಚಾರಣೆಯನ್ನ ಅಂತ ಜಡ್ಜ್ ಕೂಡ ಹೇಳಿದ್ದಾರೆ.
ವಾದ ಮಾಡ್ತಾರೆ. ಮುಗಿಲೇಬೇಕು. ಬಹುಶಃ ಏನು ಅಂತಾರೆ, ಇದು 9ರ ನಂತರ ಮತ್ತೆ ಇದು ಮುಕ್ತಾಯ, ಇದು ಮತ್ತೆ ಮುಂದುವರಿಯುತ್ತೆ ಅಂತ ಏನೋ ಅನ್ಸಲ್ಲ.
ಹೌದು, 12ಕ್ಕೆ ಲಾಸ್ಟ್.
ರಮೇಶ್ ನಮ್ಮ ಪ್ರತಿನಿಧಿ, ಕೋರ್ಟ್ ಪ್ರತಿನಿಧಿ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, 9ರ ತನಕ ವಿಚಾರಣೆಯನ್ನು ಮುಂದೂಡಲಾಗಿದೆ. ಅದಾದ ಮೇಲೆ ಏನು ಅಂದರೆ ಜಡ್ಜ್ ಕೂಡ ಅದನ್ನೇ ಹೇಳಿದ್ರು, ಬಹಳಷ್ಟು ಸಂಗತಿಗಳಿದೆ, ಒಂಥರ ಸಂಪುಟದ ರೀತಿಯಲ್ಲಿದೆ, ಎಲ್ಲ ವಿವರಗಳನ್ನು ನೋಡಿ ನಾನು ತೀರ್ಪನ್ನು ಕೊಡಬೇಕಾಗುತ್ತೆ ಅನ್ನುವಂಥದ್ದು. ಒಂದು ಹಂತದಲ್ಲಿ ಜಡ್ಜ್ ಹೇಳಿದಂಥ ಮಾತಿದೆಯಲ್ಲ, ನನ್ನ ಗಮನ ಸೆಳೆದಿದ್ದೇನು ಅಂತಂದರೆ, ರಾಜ್ಯಪಾಲರ ಈ ನಿರ್ಧಾರದ ಬಗ್ಗೆ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತೀರ್ಪು ಕೊಡುವಂಥ ಹಕ್ಕು ಅದು ಹೈಕೋರ್ಟಿಗಿದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿರುವಂಥದ್ದು. ಅಂತೂ ಇಂತೂ ಏನು ಅಂದರೆ ಈಗ ವಿಚಾರಣೆಯನ್ನು ಮುಂದೂಡಲಾಗಿದೆ, ಈಗ ಮುಂದೇನು ಅಂತ.
ರಂಗನಾಥ್, ಇವತ್ತು ವಿಚಾರಣೆ ಪೂರ್ಣ ಆಗದಿರೋದ ಕಾರಣ ಏನಂತಂದ್ರೆ ಅಡ್ವೊಕೇಟ್ ಜನರಲ್ ಅವರು ಕಾಲಾವಕಾಶ ಕೇಳಿದ್ದು, ಜೊತೆಗೆ ದೂರುದಾರ ಪರ ವಕೀಲರು ಕೂಡ ಇವತ್ತು ಬಹಳ ಹೊತ್ತಿನ ಕಾಲ ವಾದ ಮಂಡನೆ ಮಾಡಿದ್ರು. ಜೊತೆಗೆ ಅಡ್ವೊಕೇಟ್ ಜನರಲ್ ಅವರು ಸುಮಾರು ವಿಷಯಗಳನ್ನ ನಾನು ಪ್ರಸ್ತಾಪ ಮಾಡೋದಕ್ಕಿದೆ, ಹಲವು ಅಂಶಗಳ ಬಗ್ಗೆ ವಾದ ಮಂಡನೆ ಮಾಡೋದಕ್ಕಿದೆ, ಹೀಗಾಗಿ ನನಗೆ ಸಾಕಷ್ಟು ಕಾಲಾವಕಾಶ ಬೇಕು, ಕನಿಷ್ಠ ಒಂದು ವಾರ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು. ಆ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಅಂದರೆ ಈಗಾಗಲೇ ಬಹಳ ವಿಳಂಬ ಆಗಿದೆ, ಮತ್ತಷ್ಟು ವಿಳಂಬ ಮಾಡೋದು ಬೇಡ, ನೀವು ಗುರುವಾರನೇ ವಾದ ಮಂಡನೆ ಮಾಡಿ ಅಂತೇಳಿ ಕೇಳಿದ್ರು. ಆದರೆ ಅದಕ್ಕೆ ಅಡ್ವೊಕೇಟ್ ಜನರಲ್ ಒಪ್ಪಲಿಲ್ಲ. ಅಂದರೆ ನನಗೆ ಸಾಕಷ್ಟು ಕಾಲಾವಕಾಶ ಬೇಕು, ವೀಕೆಂಡಲ್ಲಾದರೆ ನಾನು ಇದಕ್ಕೋಸ್ಕರ ಪ್ರಿಪೇರ್ ಆಗ್ಬೋದು, ಜೊತೆಗೆ ರಜೆಗಳು ಕೂಡ ಇದೆ, ಹೀಗಾಗಿ ನಾನು ಪ್ರಿಪೇರ್ ಆಗಿ ನಾನು 9ನೇ ತಾರೀಕು ವಾದ ಮಂಡನೆ ಮಾಡ್ತೀನಿ ಅಂತ ಹೇಳಿದರು. ಅದಕ್ಕೆ ಸಿಂಘ್ವಿ ಅವರು ಕೂಡ ನಾನು ಈಗಲೇ ನಾನು ಕೂಡ ವಾದ ಮಂಡನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ನನಗೂ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದ್ರು. ಹೀಗಾಗಿ ಕೋರ್ಟ್ ಅಂತಿಮವಾಗಿ 9ನೇ ತಾರೀಕು ಸೆಪ್ಟೆಂಬರ್ಗೆ ವಿಚಾರಣೆಯನ್ನು ಮುಂದೂಡಿದೆ. ಸಿಂಘ್ವಿ ಮತ್ತು ಅಡ್ವೊಕೇಟ್ ಜನರಲ್ ಅವರ ಮನವಿ ಮೇರೆಗೆ ಈ ಒಂದು ಕ್ರಮವನ್ನು ಕೈಗೊಂಡಿದೆ. ಜೊತೆಗೆ ಸಿಂಘ್ವಿ ಅವರು ಹೇಳಿದ್ದೇನೆಂದ್ರೆ 9ನೇ ತಾರೀಕು ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡಲಿ ಅಂದ್ರೆ ಅಡ್ವೊಕೇಟ್ ಜನರಲ್ ಅವರು, ಅದಾದ ನಂತರ ನಾನು 12ನೇ ತಾರೀಕು ನಾನು ವಾದ ಮಂಡನೆ ಮಾಡ್ತೀನಿ ಅಂತೇಳಿ ಅವರು ಮನವಿ ಮಾಡಿದ್ರು. ಕೋರ್ಟ್ ಅದಕ್ಕೂ ಕೂಡ ಒಪ್ಕೊಂಡಿದೆ. ಹೀಗಾಗಿ 12ನೇ ತಾರೀಕು ಈ ಕೇಸ್ನ ವಿಚಾರಣೆ ವಾದ ಮಂಡನೆ ಸಂಪೂರ್ಣ ಆಗುವಂತಹ ಸಾಧ್ಯತೆ ಇದೆ. ಅದಾದ್ಮೇಲೆ ಕೋರ್ಟ್ ಆದೇಶವನ್ನು ಕಾಯ್ದಿರಿಸುತ್ತೆ. ಈಗಾಗಲೇ ನ್ಯಾಯಮೂರ್ತಿಗಳು ಹೇಳಿದ್ದಾರೆ, ಸುಮಾರು ಸಂಪುಟಗಳ ಅಷ್ಟು ದಾಖಲೆಗಳನ್ನು ಈಗಾಗಲೇ ನೀವು ನಮಗೆ ಸಲ್ಲಿಸಿದ್ದೀರಾ, ಇದನ್ನೆಲ್ಲ ಕೂಡ ಪರಿಶೀಲನೆ ಮಾಡಿ ನಾವು ತೀರ್ಪನ್ನು ಕೊಡಬೇಕಾಗತ್ತೆ, ಹೀಗಾಗಿ ಆದಷ್ಟು ಬೇಗ ನೀವು ನಿಮ್ಮ ವಾದವನ್ನು ಪೂರ್ಣಗೊಳಿಸಿ ಅಂತೇಳಿ ಈಗಾಗಲೇ ನ್ಯಾಯಮೂರ್ತಿಗಳು ಕೂಡ ಹೇಳಿದ್ದಾರೆ. ಹೀಗಾಗಿ ಇದು ಈ ತಿಂಗಳ ಅಂತ್ಯಕ್ಕೆ ತೀರ್ಪು ಬರುವಂಥ ಸಾಧ್ಯತೆ ಇದೆ. ಯಾಕಂದರೆ 12ನೇ ತಾರೀಕು ವಾದ ಮಂಡನೆ ಮುಕ್ತಾಯ ಆದರೂ ಕೂಡ ಇದನ್ನೆಲ್ಲವನ್ನು ಸೇರಿಸಿ ಏನು ತೀರ್ಪನ್ನು ಕೊಡೋದಕ್ಕೆ ವಿಳಂಬ ಆಗ್ಬೋದು. ಹೀಗಾಗಿ ಈ ತಿಂಗಳ ಅಂತ್ಯ ಅಥವಾ ಮೂರನೇ ವಾರದಲ್ಲಿ ಈ ಒಂದು ತೀರ್ಪು ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿವೆ. ರಂಗನಾಥ್.
ಓಕೆ ರಮೇಶ್, ಇನ್ನೊಂದು ಸಂಗತಿ ಅಂದ್ರೆ ಇಷ್ಟು ದಿವಸ ನಾವು ಇದೇ ಇವತ್ತು ಕೋರ್ಟ್ನಲ್ಲೇ ಪ್ರಸ್ತಾಪ ಆದಂತ ಹಲವು ಸಂಗತಿಗಳು ನಾವು ಆಗ್ತಾನೆ ಆ ವಿಚಾರವನ್ನ ಮಾತನಾಡ್ತಾ ಇದ್ವಿ. ಅಂದ್ರೆ ಬಹಳ ಹಾದಿ ಬೀದಿಲಿ ಪ್ರಸ್ತಾಪ ಆಗ್ತಾ ಇದ್ದಂತ ಸಂಗತಿಗಳು, ಅಪೋಸಿಷನ್ಸ್ ಒಂದ್ ಹೇಳೋದು, ಅದಕ್ಕೆ ಸರ್ಕಾರದ ಕಡೆಯಿಂದ ಕೌಂಟರ್. ಇವತ್ತು ಅಧಿಕೃತವಾಗಿ ಕೋರ್ಟ್ನಲ್ಲಿ ಬಹಳ ಸುದೀರ್ಘವಾಗಿ ವಿಚಾರ ಪ್ರಸ್ತಾಪ ಆಯ್ತಲ್ಲ, ಅಂದ್ರೆ ಇಲ್ಲಿ ನೇರವಾಗಿ ಇಲ್ಲಿ ಹೇಳೋಕ್ ಪ್ರಯತ್ನ ಪಟ್ಟಿದ್ದು ಅಂತ ಅಂದ್ರೆ ಈಗಿರುವಂತ ಮುಖ್ಯಮಂತ್ರಿಗಳು ತಮ್ಮ ಹಿಂದಿನ ಅಧಿಕಾರಾವಧಿಯಲ್ಲೂ ಕೂಡ ಹೇಗೆ ಹೇಗೆ ಪ್ರಭಾವ ಬೀರೋದಕ್ಕೆ ಪ್ರಯತ್ನ ಪಟ್ಟಿದ್ದರು ಅನ್ನುವಂಥದ್ದು. ಒಂದಂತಲ್ಲಿ ಅದನ್ನ ಜಡ್ಜ್ಗೆ ಕನ್ವಿನ್ಸ್ ಆಗುವಷ್ಟರ ಮಟ್ಟಿಗೆ ಇವತ್ತು ಆ ವಾದ ನಡೆದಿದೆ ಅಂತ ಕಾಣಿಸುತ್ತಾ ಅಲ್ಲಿ ಪ್ರಸ್ತಾಪ ಆದಂತ ವಿಚಾರಗಳನ್ನು ನೋಡಿದಂತ ಸಂದರ್ಭದಲ್ಲಿ ರಮೇಶ್?
ಮಾಲ್ತೇಶ್, ಮೊನ್ನೆ ವಿಚಾರಣೆ ಸಂದರ್ಭದಲ್ಲೇನೆ ನಿನ್ನೆ ನ್ಯಾಯಮೂರ್ತಿಗಳು ಪ್ರಶ್ನೆ ಕೇಳಿದ್ರು. ಅಂದರೆ ಇಲ್ಲಿವರೆಗೂ ನೀವು ವಾದ ಮಂಡನೆ ಮಾಡಿದ್ದೀರಾ, ಆದರೆ CM ವಿರುದ್ಧ ಏನಿದೆ ಅನ್ನೋದನ್ನು ನೀವು ಸ್ಪಷ್ಟವಾಗಿ ನೀವು ಹೇಳಿಲ್ಲ ಅಂತ ಹೇಳಿದ್ರು. ಅದಾದಮೇಲೆ ನಿನ್ನೆ TJ Abraham ಪರ ವಕೀಲರು ಕೂಡ ಎಲ್ಲವನ್ನು ಕೂಡ ಬಿಡಿಸಿಟ್ಟು ಇಡುವಂಥ ಪ್ರಯತ್ನವನ್ನು ಮಾಡಿದ್ರು. ಅಂದರೆ CM Siddaramaiah ಅವರ ಅವಧಿಯಲ್ಲೇ ಇವೆಲ್ಲ ಅಕ್ರಮಗಳಾಗಿದೆ. ಅಂದರೆ ಅವರು DCM ಆಗಿದ್ದಾಗ ಡಿನೋಟಿಫಿಕೇಶನ್ ಆಗಿದೆ, ಮತ್ತು ಅವರು DCM ಆಗಿದ್ದಾಗಲೇ ಲ್ಯಾಂಡನ್ನು ಕನ್ವರ್ಷನ್ ಮಾಡಲಾಗಿದೆ. ಆಲ್ರೆಡಿ ಬಡಾವಣೆಯಾಗಿ ಹಂಚಿಕೆ ಆಗಿದ್ದಂಥ ನಿವೇಶನವನ್ನು ಕೃಷಿ ಭೂಮಿ ಅಂತೇಳಿ ಒಂದು ರೀತಿ ಬಿಂಬಿಸುವಂಥ ರೀತಿಯಲ್ಲಿ ಅದನ್ನು ಕನ್ವರ್ಷನ್ ಮಾಡಲಾಗಿದೆ. ಕೃಷಿ ಭೂಮಿ ಅಂತೇಳಿ ಅದನ್ನು ಏನು ಲೇಔಟ್ ಮಾಡೋದಕ್ಕೋಸ್ಕರ, ಅಂದರೆ ವಾಸದ ನಿವೇಶನಕ್ಕೋಸ್ಕರ ಕನ್ವರ್ಷನ್ ಮಾಡಲಾಗಿದೆ. ಇದು ಕೂಡ ಕಾನೂನು ಬಾಹಿರ. ಜೊತೆಗೆ ಈಗ ಅವರು ವಾದ ಮಾಡ್ತಿರೋದು ಏನಂದರೆ 2017ರಲ್ಲಿ 50-50 ರೇಷಿಯೋದಲ್ಲಿ ಹಂಚಿಕೆ ಮಾಡೋದಕ್ಕೆ ಒಪ್ಪಿಗೆ ನೀಡಲಾಗಿದೆ ಮೂಡಾ ಸಭೆಯಲ್ಲಿ. ಹೀಗಾಗಿ ಆಗ ಕೂಡ CM Siddaramaiah ಅವರು CM ಆಗಿಯೇ ಇದ್ರು. ಹೀಗಾಗಿ ಇದೆಲ್ಲವೂ ಕೂಡ CM Siddaramaiah ಅವರು ತಮ್ಮ ಪತ್ನಿಗಾಗಿ, ಅಂದರೆ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋ ರೀತಿಯಲ್ಲೇ ಅವರು ವಾದ ಮಂಡನೆ ಮಾಡಿದ್ದಾರೆ. ಅಂದರೆ ನಿನ್ನೆ ನ್ಯಾಯಮೂರ್ತಿಗಳು ಏನು ಪ್ರಶ್ನೆಯನ್ನು ಇಟ್ಟಿದ್ರು ಅದಕ್ಕೆ ಉತ್ತರ ಕೊಡುವಂಥ ನಿಟ್ಟಿನಲ್ಲಿ ಎಲ್ಲ ದಾಖಲೆಗಳನ್ನು ಇಟ್ಟು ವಾದ ಮಂಡನೆ ಮಾಡಿದರೆ, ಜೊತೆಗೆ ಇದು ಅಂದರೆ ಒರಿಜಿನಲ್ ಆಗಿ ಇದು ಡಿನೋಟಿಫಿಕೇಶನ್ ಆಗೋದಕ್ಕಿಂತ ಮುಂಚೆ, ಅಂದರೆ ನೋಟಿಫಿಕೇಶನ್ ಆದಾಗ ಇದು 3,24,000 ರೂಪಾಯಿ ಬೆಲೆ ಬಾಳುವಂಥ ಜಮೀನು ಅಷ್ಟೇ. ಇದು 3,24,000 ಬೆಲೆ ಬಾಳುವಂಥ ಜಮೀನನ್ನು ಇವತ್ತು 14 ಸೈಟ್ಗಳಾಗಿ, ಅಂದರೆ ಸುಮಾರು 55 ಕೋಟಿ ಬೆಲೆ ಬಾಳುವಂಥ 14 ಸೈಟ್ಗಳಾಗಿ ಪರಿವರ್ತನೆ ಮಾಡಿಕೊಳ್ಳಲಾಗಿದೆ. ಇದೆಲ್ಲವೂ ಕೂಡ ಅಕ್ರಮ ಲಾಭ ಪಡೆಯುವಂಥ ಉದ್ದೇಶ ಹೊಂದಿದೆ ಅನ್ನೋದನ್ನು ಅವರು ಕೋರ್ಟ್ಗೆ ಮನವರಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಜೊತೆಗೆ ಈಗ CMಗೂ ಮತ್ತು ಈ ಪ್ರಕರಣಕ್ಕೆ ಇರುವಂಥ ಲಿಂಕನ್ನು ಎಸ್ಟಾಬ್ಲಿಷ್ ಮಾಡುವಂಥ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಕೋರ್ಟ್ ಏನಂದ್ರೆ ಒಂದು ವೇಳೆ ಇದಕ್ಕೆ ಕನ್ವಿನ್ಸ್ ಆದರೆ ಖಂಡಿತ ಈಗೇನು CM ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದೆ ಅದನ್ನು ಎತ್ತಿ ಹಿಡಿಯುವಂಥ ಸಾಧ್ಯತೆ ಇದೆ. ಹೀಗಾಗಿ ಕೋರ್ಟ್ ಇದ್ರ ಬಗ್ಗೆ ಸ್ಪಷ್ಟವಾಗಿ ಏನೇ ಹೇಳದೆ ಹೋದ್ರು ಕೂಡ ಅಂತಿಮವಾಗಿ ಕೋರ್ಟ್ ಇದನ್ನೆಲ್ಲವನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡೇನೆ ಅಂತಿಮ ಒಂದು ಆದೇಶವನ್ನು ನೀಡಲಿದೆ.
ಎಸ್ ಎಸ್ ರಮೇಶ್, ಈ ತಾವು ಕೋರ್ಟ್ನ ಹಿರಿಯ ವರದಿಗಾರರಿದ್ದೀರಿ, ಇಂಥ ಹಲವಾರು ಕೇಸ್ಗಳನ್ನು ನೋಡಿದ್ದೀರಿ.
ಮತ್ತೆ
ನಾನು ಹಿಂದೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಚರ್ಚೆ ಮಾಡಿದ್ದೆ. ಏನು ಅಂದರೆ ಇವತ್ತು ಕೂಡ ನಾನು ಆ ಪಾಯಿಂಟನ್ನು ಒತ್ತಿ ಒತ್ತಿ ಹೇಳಿದ್ದೀನಿ. ಯಾವುದಾದ್ರೂ ಒಂದು ವಿಷಯ ಮಂಡನೆ ಅನ್ನುವಂಥದ್ದು ಇದೆಯಲ್ಲ, ಆ ವಿಷಯ ಮಂಡನೆಗೆ ಬಹುಶಃ ನಾವು ಇಂಥ ಕಲಾಪಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಒಂದು ಐಡಿಯಾ ಸಿಗುತ್ತೆ ಅನ್ನುವಂಥ ಮಾತು. ನೋಡಿ, ತುಷಾರ್ ಮೆಹ್ತಾ 5 ಪಾಯಿಂಟ್ಗಳನ್ನು ಇಟ್ಕೊಂಡು ಅವರು ತಮ್ಮ ವಾದವನ್ನು ಮಂಡಿಸಿದರು. ಅದು ಸಮರ್ಥವಾಗಿ ಅವರು ಏನೇನು ಕನ್ವೆ ಮಾಡಬೇಕು ಅದನ್ನು ಕನ್ವೆ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಮಣೀಂದ್ರ ಸಿಂಗ್ 3 ಪಾಯಿಂಟ್ಗಳ ಆಧಾರದ ಮೇಲೆ, ಭೂಮಿ, ಭೂಮಿಯ ಬೆಲೆ, ನಂತರದ ಬೆಲೆ, ಅದರ ಆಧಾರದ ಮೇಲೆ ಅವರು ವಾದ ಮಂಡನೆಯನ್ನ ಮಾಡಿದ್ರು. ಅವರು ಕೂಡ ಸಾಕಷ್ಟು ವಿಚಾರಗಳನ್ನು ಅವರು ಮಂಡಿಸಿದರು. ಇವತ್ತು ಕೂಡ, ಇವತ್ತು ನೋಡಿ, ಇವತ್ತು ಬಹಳ ಗಮನಿಸಬೇಕು, ಇವತ್ತು ವಕೀಲರು ಕೂಡ ಅದೇ ಸಂಗತಿಗಳನ್ನು ಚರ್ಚೆ ಮಾಡಿದರು. ಅವ್ರು ಹೇಳಿದ್ರು, ನಾನು ಸುಮ್ಮನೆ ವಾಕ್ಚಾತುರ್ಯದ ಮೇರೆಗೆ ನಾನು ವಾದ ಮಂಡನೆಗೆ ನಾನು ನಿಂತ್ಕೊಂಡಿಲ್ಲ, ನಾನು ವಾಸ್ತವಾಂಶಗಳನ್ನು ಪರಿಗಣಿಸಿ ನಾನು ವಾದ ಮಾಡ್ತಾ ಇದ್ದೀನಿ ಅನ್ನುವಂಥ ಪಾಯಿಂಟ್ಗಳನ್ನು ಹೇಳ್ತಾ ಹೇಳ್ತಾ ಅವರು ಚರ್ಚೆಯನ್ನು ಶುರು ಮಾಡಿದರು. ಅಂದರೆ ಯಾವ ರೀತಿ ವಿಷಯ ಮಂಡನೆ, ಯಾವ ರೀತಿ ಕನ್ವೆ ಆಗುತ್ತೆ, ಕನ್ವಿನ್ಸ್ ಆಗುತ್ತೆ, that is very important ಸಂಗತಿ. ಇವತ್ತು ಗಮನ ಸೆಳೆದಂಥ, ಅಂದರೆ ಹೈಲೈಟ್ ಪಾಯಿಂಟ್ಸ್ಗಳು, ನಿಮ್ಮ ಗಮನ ಸೆಳೆದಂಥ ಅಂಶಗಳು ಯಾವ್ಯಾವ ರಮೇಶ್?
ರಂಗನಾಥ್, ಬಹಳ ಮುಖ್ಯವಾಗಿ ಈ ಪ್ರಕರಣದಲ್ಲಿ CM ಅವರ ಇನ್ವಾಲ್ವ್ಮೆಂಟ್ ಏನಿದೆ ಅನ್ನೋದನ್ನ ಹೇಳುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಸೆಕ್ಷನ್ 70, ಯಾಕಂದ್ರೆ ಉಳಿದ ಕಾನೂನಿನ ಪ್ರಶ್ನೆಗಳಿಗೆ ಈಗಾಗಲೇ ಉತ್ತರ ಬಂದಿತ್ತು. ಈಗಾಗಲೇ ಹಿಂದಿನ ವಕೀಲರುಗಳು ಯಾರ್ಯಾರು ಮಾಡಿದ್ರು, ಸಾಲಿಸಿಟರ್ ಜನರಲ್ ಅವರು ತುಷಾರ್ ಮೆಹ್ತಾ ಅವರು ವಾದ ಮಾಡಿದ್ದಿರ್ಬೋದು, ಅದೇ ರೀತಿ ಮಣೀಂದರ್ ಸಿಂಗ್ ಅವರು ವಾದ ಮಾಡಿದ್ದಿರ್ಬೋದು. ಇವರೆಲ್ಲರೂ ಕೂಡ ಕ್ವಶನ್ ಆಫ್ ಲಾ ಬಗ್ಗೆ, ಅಂದ್ರೆ ಹೇಗೆ ರಾಜ್ಯಪಾಲರ ಸ್ಯಾಂಕ್ಷನ್ ಕಾನೂನು ಬದ್ಧವಾಗಿದೆ, ಹೇಗೆ ರಾಜ್ಯಪಾಲರು ಸಂವಿಧಾನದ ವಿಧಿಗೆ ಅಂದ್ರೆ ಒಂದು 63 sub-clause 2 ಅನುಗುಣವಾಗಿಯೇ ಒಂದು ಆದೇಶವನ್ನು ನೀಡಿದ್ದಾರೆ, ಜೊತೆಗೆ ಅದನ್ನ ಅಂದ್ರೆ ಸಚಿವ ಸಂಪುಟದ ನಿರ್ಣಯವನ್ನ ಯಾಕೆ ಅವರು ಫಾಲೋ ಮಾಡುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನ ಅವರು ಕ್ವಶನ್ ಆಫ್ ಲಾ ಮೇಲೆ ಅವರು ಆರ್ಗ್ಯುಮೆಂಟನ್ನು ಮಾಡಿದ್ರು. ಈಗ ಉಳಿದಿದ್ದಂತೂ ಕ್ವಶನ್ ಆಫ್ ಫ್ಯಾಕ್ಟ್ ಮೇಲೆ ನಿನ್ನೆ ರಂಗನಾಥ್ ರೆಡ್ಡಿ ಅವರು ವಾದ ಮಂಡನೆ ಮಾಡಿದ್ರು. ಇವತ್ತು ಏನು KG Raghavan ಅವರು ವಾದ ಮಂಡನೆ ಮಾಡಿದ್ರು. ಇವತ್ತು ಅವರು ಸ್ಪೆಸಿಫಿಕ್ ಆಗಿ ಅವ್ರು ಹೇಳಿದ್ದೇನು ಅಂತಂದ್ರೆ, ಮೂಲಭೂತವಾಗಿ ಇದು ದೇವರಾಜು ಅವರ ಜಮೀನೇ ಅಲ್ಲ, ಬದಲಾಗಿ ಇದು ಮೈಲಾರಪ್ಪ ಅನ್ನುವಂಥ ಜಮೀನು. ಅದನ್ನ ಇವರು ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಮಾಡಿಸ್ಕೊಂಡಿದ್ದಾರೆ. ಡಿನೋಟಿಫಿಕೇಶನ್ ಮಾಡುವಂಥ ಸಂದರ್ಭದಲ್ಲಿ ಈಗಾಗಲೇ ಅದು ಫೈನಲ್ ನೋಟಿಫಿಕೇಶನ್ ಆಗಿ ಅದು ಲ್ಯಾಂಡ್ ಕೂಡ ಅಂದ್ರೆ ಡೆವಲಪ್ಮೆಂಟ್ ಮಾಡಲಾಗಿತ್ತು. ಜೊತೆಗೆ 3,24,000 ಹಣವನ್ನು ಡಿಪಾಸಿಟ್ ಆಗಿ ಇಡಲಾಗಿತ್ತು. ಆಗ ಅಂದ್ರೆ ನಿಯಮಗಳನ್ನ ಹೇಗೆ ಉಲ್ಲಂಘನೆ ಮಾಡಲಾಗಿದೆ ಅಂದ್ರೆ, ಆಗ ಏನು ಕಾನೂನು ಇತ್ತು ಅಂತಂದ್ರೆ ಒಂದು 3 ಎಕರೆಗಿಂತ ಜಾಸ್ತಿ ಒಂದು ಜಾಗವನ್ನು ಅಕ್ವೈರ್ ಮಾಡಿದ್ರೆ ಅವ್ರಿಗೇನಾದ್ರೂ ಬದಲಿ ಪರಿಹಾರ ಬೇಡ ಅಂದ್ರೆ ಅವ್ರಿಗೆ 2 ಸೈಟ್ 60-40 2 ಸೈಟ್ ಹಂಚೋದಕ್ಕೆ ಮಾತ್ರ ಅವಕಾಶ ಇತ್ತು. ಆದ್ರೆ ಈಗ ಅವರು 2015ರ ನಿಯಮವನ್ನ ಅನ್ವಯಿಸಲಾಗಿದೆ. 1998ರಲ್ಲಿ ಆದಂಥ ನೋಟಿಫಿಕೇಶನ್ಗೆ, ಅಂತಿಮ ನೋಟಿಫಿಕೇಶನ್ಗೆ ಅಂದ್ರೆ ಭೂಸ್ವಾಧೀನದ ನೋಟಿಫಿಕೇಶನ್ಗೆ ಅವರು 2015ರ ಕಾನೂನನ್ನು ಅನ್ವಯಿಸುವ ಮೂಲಕ ಕಾನೂನನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. CM ಅವರ ಪತ್ನಿಯ ಪರವಾಗಿ ತಮಗೆ ಬೇಕಾದಂತೆ ಕಾನೂನನ್ನು ತಿರುಗಿಸಲಾಗಿದೆ. ಜೊತೆಗೆ CM ಪಾತ್ರ ಇದರಲ್ಲಿ ಇಲ್ಲ, ಲಿಂಕ್ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ಆದರೆ ಪ್ರತಿ ಸಂದರ್ಭದಲ್ಲೂ ಅಂದ್ರೆ ಲ್ಯಾಂಡ್ ಡಿನೋಟಿಫಿಕೇಶನ್ ಆದಾಗ DCM ಆಗಿದ್ರು. ಜೊತೆಗೆ ಅದನ್ನ ಭೂ ಪರಿವರ್ತನೆ ಮಾಡಬೇಕಾದ್ರೂ ಕೂಡ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ತಹಶೀಲ್ದಾರರು. ಜೊತೆಗೆ ಜಿಲ್ಲಾಧಿಕಾರಿ ಕೂಡ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲೆಲ್ಲ ಕೃಷಿ ಭೂಮಿ ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಆದರೆ ಸ್ಪಾಟ್ ಇನ್ಸ್ಪೆಕ್ಷನ್ ಆಗಿನ ಸಂದರ್ಭದಲ್ಲಿ 19 ನಿವೇಶನಗಳು ಆಲ್ರೆಡಿ ಹಂಚಿಕೆ ಆಗೋಗಿತ್ತು. ಅಂದ್ರೆ 19 ಅಂದ್ರೆ ದೇವನೂರು ಬಡಾವಣೆ ರಚನೆ ಆಗಿ ಅಲ್ಲಾಗಲೇ ರಸ್ತೆ, ಉದ್ಯಾನವನ ಇತ್ಯಾದಿಗಳನ್ನು ನಿರ್ಮಾಣ ಮಾಡಿ ನಿವೇಶನ ಹಂಚಿಕೆ ಆಗಿತ್ತು. ಆದರೆ ಕೃಷಿ ಭೂಮಿ ಅಂತ ಹೇಗೆ ವರದಿ ಕೊಟ್ಟರು? ಇದಕ್ಕೆಲ್ಲವೂ ಕೂಡ ಪ್ರಭಾವನೆ ಕಾರಣ, ತಮ್ಮ ಪ್ರಭಾವವನ್ನು ದುರ್ಬಳಕೆ ಮಾಡಿಕೊಂಡು ಈ ರೀತಿ ಅಕ್ರಮ ಲಾಭ ಪಡ್ಕೊಂಡಿದ್ದಾರೆ ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ರು. ಜೊತೆಗೆ 2017ರಲ್ಲಿ ಮೂಡ ರೆಸೊಲ್ಯೂಷನ್ ಏನಾಯಿತು, 50-50ಯಲ್ಲಿ CM ಪತ್ನಿಗೆ ನಿವೇಶನ ಕೊಡೋದಕ್ಕೆ ರೆಸೊಲ್ಯೂಷನ್ ಪಾಸ್ ಆಯಿತು. ಆ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯ ಅವರು CM ಆಗಿದ್ರು. ಹೀಗೆ ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಇವತ್ತು ವಾದ ಮಂಡನೆಯನ್ನ ಮಾಡಲಾಗಿದೆ. ಅಂದ್ರೆ ಮುಖ್ಯವಾಗಿ ನಿನ್ನೆಯ ಪ್ರಶ್ನೆಗೆ ಉತ್ತರವಾಗಿ ಇವತ್ತಿನ ವಾದ ಮಂಡನೆ ಮಾಡಲಾಗಿದೆ.
ಎಸ್ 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 ರಮೇಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.